ಕನ್ನಡ ಕೊರಳು ಜಾಣರಿಗಾಗಿ ಒಗಟುಗಳು, ಬುದ್ಧಿಗೆ ಆಹಾರ.
ಕೆಂಪು ಹೆಣ್ಣಿನ ತುಟಿ ಕರ್ರಗಿದೆ, ಹಾಗಿದ್ದರೆ ನಾನ್ಯಾರು? ಕೆಂಪಾದ ಗುಲಗಂಜಿ, ಅದರ ತುದಿ ಕಪ್ಪಾಗಿರುತ್ತದೆ. ಅಜ್ಜನ ಹೊಟ್ಟೆ ಹಿಡ್ಕೊಂಡು ಮೊಮ್ಮಗ ನೇತಾಡ್ತಾವನೆ, ಇದೇನು? ಉತ್ತರ ಗೇರು ಬೀಜ. ಅಜ್ಜ ಯಾರು, ಮೊಮ್ಮಗ ಯಾರು ಗೊತ್ತಾಯ್ತಲ್ಲ? ಆರು ಕಾಲು ಅಪ್ಪಣ್ಣ, ಕೆರೆ ಬೋರಣ್ಣ, ಕೂತು ತಾವು ಮೀಸೆ ತಿರುವಣ್ಣ, ನಾನು ಯಾರು? ಆರು ಕಾಲಿನ ಮೀಸೆ ತಿರುವ ಜಿರಳೆ ಇದರ ಉತ್ತರ. ಅಪ್ಪ ಅಂದರೆ ಹೊಡೆಯುತ್ತೆ, ಅವ್ವ ಅಂದರೆ ಹೊಡೆಯಲ್ಲ, ಇದೇನು? ಉತ್ತರ ತುಟಿಗಳು. ಅಪ್ಪ ಹೇಳಿ ನೋಡಿ, ಅವ್ವ ಹೇಳಿ ನೋಡಿ. ನಾಲ್ಕು ಕಾಲುಗಳುಂಟು ಮೃಗವಲ್ಲ, ಹಾರೋದುಂಟು ಪಕ್ಷಿಯಲ್ಲ, ನನ್ನಷ್ಟು ಮಕ್ಕಳನ್ನು ಪ್ರೀತಿಸೋರಿಲ್ಲ, ಹಾಗಿದ್ದರೆ ನಾನು ಯಾರು? ಮಕ್ಕಳನ್ನು ಪ್ರೀತಿಯಿಂದ ತೂಗುವ ತೊಟ್ಟಿಲು. ಇದಕ್ಕೆ ನಾಲ್ಕು ಕಾಲುಗಳುಂಟು, ಹಕ್ಕಿಯಂತೆ ಹಾರುತ್ತೆ. ಚಿಕ್ಕ ಚಿಕ್ಕ ಪೆಟ್ಟಿಗೆ ಚಿನ್ನದ ಪೆಟ್ಟಿಗೆ, ಮುಚ್ಚಳ ತೆಗೆದರೆ ಮುನ್ನೂರು ಪೆಟ್ಟಿಗೆ, ಇದೇನಿದು? ದಾಳಿಂಬ ಹಣ್ಣು. ಮುಚ್ಚಳ ತೆಗೆದಾಗ ತುಂಬ ಕಾಳುಗಳು ಒಳಗೆ, ಅದಕ್ಕೆ ದಾಳಿಂಬ ಇದರ ಉತ್ತರ. ನೀರಲ್ಲಿ ಹಾಕಿದರೆ ಮುಳುಗುವುದು ಇಲ್ಲ, ಬೆಂಕಿಯಲ್ಲಿ ಹಾಕಿದರೆ ಸುಡುವುದಿಲ್ಲ, ನಮ್ಮನ್ನು ಅಂತೂ ಬೆನ್ನು ಬಿಡುವುದಿಲ್ಲ, ಇದೇನು? ನೆರಳು ಇದರ ಉತ್ತರ. ಹರೆಯದಲ್ಲಿ ಹಸಿರು, ಮತ್ತೆ ಆಯಿತು ಕೆಂಪು, ಮುಪ್ಪಿನಲ್ಲಿ ಕಪ್ಪು, ಇದೇನು?
ನೇರಳೆ ಹಣ್ಣು ಇದರ ಉತ್ತರ. ಹಸಿರು ಕಾಯಿ ಒಮ್ಮೆ ಕೆಂಪಾಗಿ ಮತ್ತೆ ಕಪ್ಪಾಗುತ್ತದೆ. ನಾಲಿಗೆ ಉಂಟು ಮಾತನಾಡುವುದಿಲ್ಲ, ಮುಳ್ಳುಂಟು ಪೊದೆಯಲ್ಲ. ಇದೇನು? ಪೆನ್ನು ಇದರ ಉತ್ತರ. ಬೆನ್ನಿನಿಂದ ತಿನ್ನುವುದು, ಬಾಯಿಯಿಂದ ಉಗುಳುವುದು, ಎದುರಾದವರನ್ನು ಕೊಲ್ಲುವುದು. ಹಾಗಾದರೆ ನಾನು ಯಾರು? ಎದುರಿನಿಂದ ಬಂದವರನ್ನು ಕೊಲ್ಲುವಂತಹ ಬಂದೂಕು ಇದರ ಉತ್ತರ. ಒಂದು ಹಸ್ತಕ್ಕೆ ನೂರಾರು ಬೆರಳುಗಳು. ಇದೇನು? ಉತ್ತರ ಬಾಳೆಗೊನೆ. ಬೆರಳುಗಳನ್ನು ಹೋಲುವಂತಹ ಬಾಳೆಕಾಯಿಗಳು. ಕುತ್ತಿಗೆಗೆ ಹಾಕಿದರೆ ಬರುತ್ತೆ, ಇಲ್ಲದಿದ್ದರೆ ಇಲ್ಲ. ಇದೇನು? ಉತ್ತರ ಬಿಂದಿಗೆ. ಬಿಂದಿಗೆಯ ಕುತ್ತಿಗೆಗೆ ಹಗ್ಗ ಕಟ್ಟಿ ಬಾವಿಯಿಂದ ನೀರು ಸೇದಬಹುದು. ನಾರಾಯಣ ಕಟ್ಟಿಸಿದ ನಾಲ್ಕು ಮೂಲೆ ಬಾವಿ, ನೀರಿಲ್ಲ ಮೀನಿಲ್ಲ. ಇದೇನು? ಉತ್ತರ ಬೆಲ್ಲದ ಅಚ್ಚು. ನಾಲ್ಕು ಮೂಲೆ ಇರುವ ಬೆಲ್ಲದ ಅಚ್ಚು. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ಸಾಯುವ ನಾನ್ಯಾರು? ಮಣ್ಣಿಂದ ತಯಾರಾಗುವ ಮಡಿಕೆ ಇದರ ಉತ್ತರ.
ಬುದ್ಧಿಗೆ ಚುರುಕು ಹಚ್ಚುವ ಒಗಟುಗಳು ಕೇಳಿ, ಓದಿ, ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ರಬಂಧ, ಭಾಷಣ, ವಿಮರ್ಶೆ, ಕತೆ, ಒಗಟುಗಳು, ಗಾದೆ ಮಾತುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.